ನಾನು ಡಾಕ್ಟರ್ ರಾಘವೇಂದ್ರ ಅಂತ. ಇವತ್ತು ಶ್ರೀರಂಗಪಟ್ಟಣ ಕ್ರೀಡಾ ದಸರಾ ನಡೀತಾ ಇದೆ. ಇವತ್ತು ಹಗ್ಗ ಜಿಗ್ಗಾಟ ಕಾಂಪಿಟೇಷನ್ ನಡೀತಾ ಇದೆ. ಇದರಲ್ಲಿ ಒಂದು ಟೀಮಲ್ಲಿ 10 ಜನ ಭಾಗವಹಿಸಬೇಕು. ಈಗ ನೋಡಿ, ನೀವು ನೋಡಿ, ಅಂಡರ್ 20, 20 ವರ್ಷ ಒಳಗಡೆ ಮಾಡ್ತಾ ಇದ್ದೀವಿ. 20 ವರ್ಷ ಒಳಗಡೆ ಇರುವಂಥದ್ದು ಒಂದು ಶ್ರೀರಂಗಪಟ್ಟಣ ಒಂದು ಟೀಮ್ ಬಂದಿದೆ, ಮತ್ತು ಬಾವರೆಕೊಪ್ಪಲು ಹಳ್ಳಿಕಟ್ಟೆ ಬಂದಿದೆ. ಇದೀಗ ಪ್ರಾರಂಭ ಆಗ್ತಾ ಇದೆ. Ready ready ready.
ಏ ಅಣ್ಣ, ನಿನಗಿಂತ ಹಗ್ಗವೇ ದಪ್ಪಾಗದಲ್ಲೋ ಎಳೆಯ. ಓಹೋ ಗುರು ಗುರು, ಏ ಗುರು, ಎಳಿಬೇಕು ಗುರು. ಹಗ್ಗ ನಿನ್ನೆ ಎತ್ಬೇಕಲ್ಲಪ್ಪ ಹಬ್ಬ ಹಗ್ಗ. ಎಳೆಯ ಆದದ್ದಲ್ಲ ಎಳೆಯ. ಅಣ್ಣ ಎಲ್ಲ ಹಿಂಗ್ ಮಾಡ, ಹಿಂಗ್ ಮಾಡ, ಹಿಂಗ್ ಮಾಡ, ಒಂದ್ ಸ್ವಲ್ಪ ಹಿಂಗ್ ಮಾಡ, ಹಿಂದಕ್ಕೆ ಮಾಡ.
ಎಳಿ ಎಳಿ ಚಟು ಎಳಿ.
ಎಳೆ ಹಗ್ಗ ಹಗ್ಗ ಇಲ್ಲೇ. ನಿನ್ನ ಹೆಸರೇನಪ್ಪ? ರವೀಶ್. ರವೀಶ್, ಯಾವ ಊರು? ಬಾಬರಾಯಂಕೊಪ್ಲು. ಕಟ್ಟು ಕಟ್ಕೊಬಿಟ್ಟೆ ಕಣ, ಅದು ಬರಲ್ಲ. ಯಾವ ಊರು?
ಸಂತೆಮಳ.
ಶ್ರೀರಂಗಪಟ್ಟಣ. ಏನ್ ಹೆಸರು?
ಚಕ್ರವರ್ತಿ.